ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ KE ಕಡೆಯಿಂದ ಪ್ರಮುಖವಾದ ಅಪ್ಡೇಟ್ಸ್ ಬಂದಿರತಕ್ಕಂಥದ್ದು. ಸೊ KREIS ಅಡಿಯಲ್ಲಿ ಬರ್ತಕ್ಕಂಥ ಪ್ರಮುಖವಾದ ಮಾಹಿತಿ ಇವತ್ತಿನ ದಿನ ನಾನು ಹೇಳ್ತಾ ಹೋಗ್ತೇನೆ. ಸೊ KREIS ಅಡಿಯಲ್ಲಿ ಬರ್ತಕ್ಕಂಥ ಯಾವೆಲ್ಲ ಅಭ್ಯರ್ಥಿಗಳು 6ನೇ ತರಗತಿ ಪ್ರವೇಶ ಪರೀಕ್ಷೆಯನ್ನು ಯಾರೆಲ್ಲ ಬರೆದಿರ್ತಿರಲ್ಲ, ಆಲ್ರೆಡಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಮತ್ತು ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡ್ತಾ ಬಂದಿದ್ದಾರೆ. ಸೊ ನೀವು ವೇಟ್ ಮಾಡ್ತಾ ಇರೋದು ಈಗ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡ್ತಾರಂತ ಕೇಳ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ಏನು ಮಾಡಿದ್ದಾರೆ, ಸೊ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಸೊ ಯಾರ್ದು ಬಿಟ್ಟಿದ್ದಾರೆ ಅಂದರೆ ವಿಶೇಷ ವರ್ಗದವ್ರದ್ದು ಬಿಟ್ಟಿದ್ದಾರೆ. ಸೊ ವಿಶೇಷ ವರ್ಗದವ್ರದ್ದು ಮಾತ್ರ ಇಲ್ಲಿ ಏನು ಮಾಡಿದ್ದಾರೆ, ಸೊ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡ್ತಾ ಬಂದಿದ್ದಾರೆ. ಸೊ ಹೀಗಾಗಿ ಭಾಳಷ್ಟು ಅಡ್ಮಿಷನ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ. ಸೊ ಇದನ್ನು ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಯಾವಾಗ ಬಿಡ್ತಾರಂತ ಒಂದೊಂದಾಗಿ ನೋಡೋದಾದ್ರೆ ನಾವಿಲ್ಲಿ ನೀವು ಮೊದಲೇದಾಗಿ KE ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ. ನೀವು ಅದನ್ನು ಯಾವ ರೀತಿ ಚೆಕ್ ಮಾಡೋದಂತ ಈಸಿಯಾಗಿ ನೋಡ್ತಾ ಹೋಗ್ಬೋದು ನೀವು. ಸೊ ಅದ್ರ ಬಗ್ಗೆ ಇವತ್ತಿನ ದಿನ ಡೀಟೇಲಾಗಿ ನೋಡ್ತಾ ಹೋಗಿ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡುವ ಬದಲಾಗಿ ಸೊ ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟ ಅಂತ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಏನು ಮಾಡಿದ್ದಾರೆ, ಸೊ ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಸೊ ಅದು ಏನು ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದ್ರ ಕುರಿತು ಇವತ್ತಿನ ದಿನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಇನ್ನೂ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ನೀವು ಮೊದಲೇದಾಗಿ ಏನಪ್ಪ ಅಂದರೆ ಸೊ KE ವೆಬ್ಸೈಟನ್ನು ಓಪನ್ ಮಾಡ್ಕೊಳ್ಳಿ ನೀವು. ಸೊ KE website ಅಂದರೆ ಗೂಗಲ್ ಅಥವಾ ಕ್ರೋಮಲ್ಲಿ ಹೋಗಿ ಬರೀ KE ಅಂತ ಟೈಪ್ ಮಾಡಿದ್ರೆ ಆಯಿತು, ಈ ರೀತಿ ವೆಬ್ಸೈಟ್ ಏನಾಗುತ್ತೆ ನಿಮಗೆ ಓಪನ್ ಆಗ್ತಾ ಬರುತ್ತೆ. ಸೊ ಇಲ್ಲಿ ಇತ್ತೀಚಿನ ಸುದ್ದಿಗಳಂತ ಕೊಟ್ಟಿದ್ದಾರೆ, ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಇದನ್ನು ಕೂಡ ನೀವು ಗಮನಿಸ್ತಾ ಹೋಗ್ಬೋದು ನೀವು ಇಲ್ಲಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಇವತ್ತು 6/6/2025 ಏನು ಕೊಟ್ಟಿದ್ದಾರೆ, ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿ ಸೀಟು ಹಂಚಿಕೆ ಅಂತ ಕೊಟ್ಟಿದ್ದಾರೆ. ಸೊ KREIS ಅಡಿಯಲ್ಲಿ ಅಂದರೆ ವಸತಿ ಶಾಲೆಗಳನ್ನು KREIS ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಶಾಲೆಗಳ ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಯಾವ ರೀತಿ ಓಪನ್ ಮಾಡೋದಂದರೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಅದು ಏನಾಗಲ್ಲ, ಸೊ ಓಪನ್ ಆಗಂಗಿಲ್ಲ ನಿಮಗೆ. ಸೊ ಹೀಗಾಗಿ ನೀವೇನು ಮಾಡ್ಬೇಕಪ್ಪ ಅಂದರೆ ಸೊ ಇಲ್ಲಿ ಬಾಜುವಲ್ಲಿ ಕಾಣ್ತಕ್ಕಂಥ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮೊದಲೇದಾಗಿ. ಸೊ ಇಲ್ಲಿ ಕಾಣ್ತಕ್ಕಂಥ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಏನು ಮಾಡ್ಬೇಕು ನೀವು ಇಲ್ಲಿ ಸೊ ಓಪನ್ ಮಾಡ್ಕೊಳ್ಳಿ. ಕ್ಲಿಕ್ ಆದ ತಕ್ಷಣ ಇಲ್ಲಿ ಪ್ರವೇಶ ಅಂತ ಬರ್ತದೆ ನೋಡಿರಿ, ಇಲ್ಲಿ ಪ್ರವೇಶ ಅಂತ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದಾದ ನಂತರ ಮೊದಲು ಬರ್ತಕ್ಕಂಥದ್ದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಅಂತ ಕೊಟ್ಟಿದ್ದಾರಲ್ಲ, ಇದ್ರ ಮೇಲೆ ಸೊ ಕ್ಲಿಕ್ ಮಾಡ್ಬೇಕು ನೀವು. ಸೊ ಇಲ್ಲಿ ಕ್ಲಿಕ್ ಆದ ತಕ್ಷಣ ನಿಮ್ಗೆ ಇಡೀ ಡೀಟೇಲ್ಸ್ ಇದುವರೆಗೆ ಏನು ಪ್ರೊಸೆಸ್ ಎಲ್ಲ ನಡೆದೈತಲ್ಲ 2025 KREIS ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲಾದ್ರೂ ಮಾಹಿತಿ ಏನು ಕೊಡ್ತಾರೆ ಎಲ್ಲದನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇಲ್ಲಿ ಕಾಣಿಸುತ್ತೆ ನಿಮ್ಗೆ. ಈಗ ನೋಡ್ಬೋದು ನೀವು ಇಲ್ಲಿ. ಸೊ ಮೊದಲ ಸುತ್ತಿನ ವೇಳಾಪಟ್ಟಿ ಕೂಡ ಕೊಟ್ಟಿದ್ದಾರೆ, ಮೊದಲ ಸುತ್ತಿನ ಪ್ರವೇಶ ಪಟ್ಟಿ ಕೂಡ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಸೊ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಕೂಡ ಕೊಡ್ತಾ ಬಂದಿದ್ದಾರೆ ಇಲ್ಲಿ. ಸೊ ಇಲ್ಲಿ ಡೀಟೇಲ್ ಆಗಿ ಕೊಡ್ತಾ ಬಂದಿದ್ದಾರೆ. ಈಗ ಒಂದೊಂದಾಗಿ ನೀವೇನು ಮಾಡ್ಬೋದು, ಇವನ್ನ ಚೆಕ್ ಮಾಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ನಂತರ ನೋಡ್ಬೋದು ನೀವು ಇಲ್ಲಿ KREIS ಅಡಿಯಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ಏನು ಮಾಡಿದರು, ಎಕ್ಸ್ಟೆಂಡ್ ಮಾಡಿದರು. ಸೊ ಅಂದರೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಇರ್ತಕ್ಕಂಥ ಡೇಟನ್ನು ಏನು ಮಾಡಿದರು, ಎಕ್ಸ್ಟೆಂಡ್ ಮಾಡ್ತಾ ಬಂದಿದ್ದರು. ಸೊ ನಂತರ ಏನು ಮಾಡಿದರು, 3ನೇ ಸುತ್ತಿನ ಆಯ್ಕೆ ಪಟ್ಟಿ ಏನು ಮಾಡಿದರೆ ಪ್ರಕಟ ಮಾಡ್ತಾ ಬಂದಿದ್ದಾರೆ. ಈಗ ಆಲ್ರೆಡಿ ಏನು ಮಾಡಿದ್ದಾರೆ, 3ನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟ ಮಾಡಿದ್ದಾರೆ. ಸೊ ಅದ್ರ ಇಲ್ಲಿ ಗಮನಿಸ್ಬೋದು ನೀವು, ಇಲ್ಲಿ ವಿಶೇಷ ವರ್ಗದವ್ರದ್ದು ಮಾತ್ರ ಇಲ್ಲಿ ಹೆಸರು ಇರ್ತಾವೆ. ವಿಶೇಷ ವರ್ಗದವ್ರು ಅಂದ್ರೆ ಸೊ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಸೊ ಅದೇ ರೀತಿಯಾಗಿ ನೀವು ಸೈನಿಕರ ಮಕ್ಕಳಾಗಿರ್ಬೋದು, ವಿಧವೆ ಮಕ್ಕಳಾಗಿರ್ಬೋದು, ದೇವದಾಸಿಯವ್ರ ಮಕ್ಕಳಾಗಿರ್ಬೋದು, ಈ ಥರ ವಿಶೇಷ ವರ್ಗದಲ್ಲಿ ಬರ್ತಕ್ಕಂಥ ಮಕ್ಕಳದ್ದು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಸೀಟು ಹಂಚಿಕೆ ಆಗಿದೆ ಆಲ್ರೆಡಿ. ಅವ್ರದ್ದು 3ನೇ ಸುತ್ತಿನ ಸೀಟು ಹಂಚಿಕೆ ಆಗಿದೆ. ಸೊ ಇವತ್ತು ಬಂದಿರತಕ್ಕಂಥ ಮಾಹಿತಿ ಇಲ್ಲಿ 6/6/2025 ಅಂತ ಕೊಟ್ಟಿದ್ದಾರೆ. KREIS2025 4ನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಸೊ ಆದರೆ ಏನು ಮಾಡ್ತಾ ಇಲ್ಲ, ಇದು ಓಪನ್ ಆಗ್ತಾ ಇಲ್ಲ. ಸೊ ಹೀಗಾಗಿ ಇದು ಓಪನ್ ಆದ ತಕ್ಷಣ ಇದನ್ನು ಏನು ಮಾಡಿ ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ವೆಬ್ಸೈಟು ಓಪನ್ ಆದ ತಕ್ಷಣ ಏನು ಮಾಡಿ, ಸೊ ಮೊದಲು ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು 4ನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟ ಆಗಿದೆ ಆಲ್ರೆಡಿ. ಆ್ಯಕ್ಚುಲಿ ಇದು 3 ಆಗಬೇಕಿತ್ತು, ಸೊ 4 ಅಂತ ಕೊಟ್ಟಿದ್ದಾರೆ ಅವರು ಬಹುತೇಕ. ಸೊ ಇದನ್ನು ನೋಡಿರಿ, ಯಾರೆಲ್ಲ ಆಯ್ಕೆ ಆಗಿದ್ದಾರಲ್ಲ ಇದು ಲಿಂಕ್ ಓಪನ್ ಆದ ತಕ್ಷಣ ಓಪನ್ ಮಾಡ್ಕೊಳ್ಳಿ. ಸೊ ಇವತ್ತಿನ ನೈಟ್ ಆಗ್ಬೋದು, ಇಲ್ಲ ಸೊ ನಾಳೆ ಬೇಕಾದರೂ ಓಪನ್ ಆಗ್ಬೋದು ಇದು, ಇಲ್ಲಾಂದರೆ ನಾಳೆ ಬಕ್ರೀದು. ಸೊ 2 ಡೇಸ್ ಹೆಚ್ಚು ಕಡಿಮೆ ರಜಾ ಇದ್ದರೆ ಸೋಮವಾರ ಒಳಗಾಗಿ ಏನು ಮಾಡ್ತಾರೆ ಇದನ್ನ ಅಪ್ಡೇಟ್ ಮಾಡೋ ಪ್ರಯತ್ನ ಮಾಡ್ತಾರೆ ಇಲ್ಲಿ. ಸೊ ಒಟ್ಟಲ್ಲಿ ಇದೇನಾಯ್ತು ನಿಮಗೆ ಇಲ್ಲಿ, ಸೊ 4ನೇ ಸುತ್ತಿನ ಆಯ್ಕೆ ಪಟ್ಟಿ ಅಂತ ಕೊಟ್ಟಿದ್ರೆ ಅದು ಓಪನ್ ಆದಮೇಲೆ ಗೊತ್ತಾಗೋದು ಅದು 4ನೇ ಸುತ್ತಿನ ಆಯ್ಕೆ ಪಟ್ಟಿ 3ನೇ ಸುತ್ತಿನ ಆಯ್ಕೆ ಪಟ್ಟಿ ಅಂತೇಳಿ ನಿಮ್ಗೆ ಡೀಟೇಲಾಗಿ ಮಾಹಿತಿ ಸಿಗ್ತಾ ಬರುತ್ತೆ. ಈಗ ಸದ್ಯಕ್ಕೆ ಏನಾಗ್ತಾ ಇಲ್ಲ, ಅದು ಸೊ ಓಪನ್ ಕೂಡ ಆಗ್ತಾ ಇಲ್ಲ. ಸೊ ಮತ್ತೇನಾದರೂ ಆ ಲಿಂಕ್ ಓಪನ್ ಆದರೆ ಸೊ ನಾವು ಮತ್ತೆ ವಿಡಿಯೋ ಮಾಡಿ ಹಾಕೋ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ಮತ್ತೇನಾದರೂ ನಿಮಗೆ ಮಾಹಿತಿ ಬೇಕಾಗಿದ್ದರೆ ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋ ಮಾಡುವ ಪ್ರಯತ್ನ ಮಾಡ್ತಾ ಬರ್ತೀವಿ ಇಲ್ಲಿ. ಸೊ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.